ಇಂಥವ ಹ್ಯಾಂಗ ಮನಸೋ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೇ. ಇವತ್ತು ನವರಾತ್ರಿ 5ನೇ ದಿನ ವಿಶೇಷ ಲಲಿತಾ ಪಂಚಮಿ ಅದ. ಸೊ ಲಲಿತಾ ಪಂಚಮಿಗಂತ ಹೇಳಿ ನಾ ಒಂದು ವಿಶೇಷವಾಗಿ payasa ಮಾಡಿದ್ದೆ ನೈವೇದ್ಯಕ್ಕೆ. ಹೆಂಗೆ ಮಾಡಿದ್ದೆ ಅಂತ ಹೇಳಿ ನೋಡೋಣಂತ. So welcome to my channel. ಮೊದಲೇಕ ತಲೆಗೆ ಎಣ್ಣೆ ಹಚ್ಕೊಂಡು ತಲೆ ಸ್ನಾನ ಮಾಡಿದೆ. ನಾನು ನನಗೆ ಹೆಂಗೆ ತಿಳಿತದ ಹಂಗೆ ಯೂಶ್ವಲಿ ಪೂಜೆ ಮಾಡ್ತೇನೆ. ಮೇನ್ ಪೂಜೆ ಮಾಡಲಿಕ್ಕೆ ಭಕ್ತಿ ಬೇಕು, ಅದು ಒಂದು ಇದ್ರೆ ಸಾಕು. ನಾನು ಸರಳ ಪೂಜೆ ಮಾಡ್ತೇನೆ.
ಸ್ನಾನ ಮಾಡಿಕೊಂಡು ನಮ್ಮ ಮನೆಯೊಳಗನ ಶಾವಂತಿಗೆ ಹೂವಾಗಿದ್ದು ಅವನ್ನ ತಕೊಂಬರ್ಲಿಕ್ಕೆ ಹೋಗಿದ್ದೆ. ಯಾವುದೇ ಹೂ ಕೀಳ್ಬೇಕಾದ್ರೆ ಉಗುರಲ್ಲೇ ಕೀಳಬಾರ್ದು, ಒಂದು ಕತ್ರಿ ತೊಗೊಂಡು ಅದರಲ್ಲಿ ಕಟ್ ಮಾಡಿಕೊಂಡು ಬರಬೇಕು.
ನೆಕ್ಸ್ಟು ನಾ ಪೂಜೆ ಮಾಡಲಿಕ್ಕೆ ಚಾಲೂ ಮಾಡಿದೆ. ನಾ ಪಂಚಾಮೃತ ಅಭಿಷೇಕ ಮಾಡ್ಬೇಕಂತ ಹೇಳಿ ಅಂದ್ಕೊಂಡಿದ್ದೆ ಮುಂಚೆನ ಇವತ್ತು. ಹೀಗಾಗಿ ಹಾಲು, ಮೊಸರು, ಸಕ್ಕರೆ, ಜೇನುತುಪ್ಪ, ತುಪ್ಪ ಈ ಐದರಲ್ಲೇ ನಾನು ಪಂಚಾಮೃತ ಅಭಿಷೇಕನ ಮಾಡಿದ್ದೆ. ಮೊಸರು ನಾನು ಮನೆಯೊಳಗನ ಹೆಪ್ಪು ಹಾಕ್ಕೊಂಡಿರ್ತೇನೆ, ಅದನ್ನು ಉಪಯೋಗಿಸ್ಕೊಂಡೆ ಇಲ್ಲೇ. ಆ್ಯಂಡ್ ಇವತ್ತು ಲಲಿತಾ ಸಹಸ್ರನಾಮ ಅನ್ಬೇಕು ಆ್ಯಕ್ಚುಲಿ, ಖರೆ ಯೂಶ್ವಲಿ ಯಾರು ದಿನ ಅನ್ನಂಗಿಲ್ಲ ಅಂದ್ಕೂಡಲೇ ಒಮ್ಮೆಲೆ ಬರೋದಿಲ್ಲ, ನಾಲಿಗೆ ಹೊಳ್ಳಂಗಿಲ್ಲ. ಸೊ ಅಂಥವ್ರು ನೀವು ಮೊಬೈಲ್ನಾಗ ಹಚ್ಚಿಟ್ಕೊಂಡು ಪೂಜೆ ಮಾಡ್ಬೋದು. ಅಥವಾ ನಿಮಗೆ ಯಾವುದು ಸರಳ ಶ್ಲೋಕ ಬರ್ತದೆ, ಗೌರಿದು, ಪಾರ್ವತಿದು, ಲಕ್ಷ್ಮೀದು ಯಾವ್ದು ಬರ್ತದೆ ಅದನ್ನು ಅನ್ಕೋತ ಪೂಜೆ ಮಾಡ್ಕೋಬಹುದು. ಆ್ಯಂಡ್ ಯಾವುದೇ ಲಕ್ಷ್ಮೀ ದೇವಿ ಆಗಿರ್ಬೋದು, ಅನ್ನಪೂರ್ಣೇಶ್ವರಿ ಆಗಿರ್ಬೋದು, ಅವನ್ನ ಇಡಬೇಕಾದ್ರೆ ಹಂಗೆ ಖಾಲಿ ಇಡಬಾರ್ದು. ಒಂದು ಬಟ್ಲದೊಳಗೆ ಅಕ್ಕಿ ಹಾಕಿ ಅದ್ರ ಮೇಲೆ ಮೂರ್ತಿನ ಇಡಬೇಕು. ಆ್ಯಂಡ್ ಇಷ್ಟಿಟ್ಟು ನಾನು ಕುಂಕುಮ ಹಚ್ಚಿ ಮನೆಯೊಳಗೆ ಆಗಿದ್ದನ್ನು ಹೂ ತಕ್ಕೊಂಡು ಬಂದಿದ್ದೆ ಮುಂಚೆನ, ಅವನ್ನ ಏರಿಸಿ ಒಂದು ತುಪ್ಪದ ಬತ್ತಿ ಹಚ್ಚಿಟ್ಟು ಪೂಜೆ ಮಾಡಿ ಮುಗಿಸಿದೆ. ಇಂಥವ ಹ್ಯಾಂಗ ಮನಸೋತೆ ಬಲು ಪಂಥವನಾಡಿದ ಜಗನ್ಮಾತೆ, ಬೆತ್ತಲೆ ನಿಂತಿದ್ದ ನಾಗ ತೇಜ ಹತ್ತಿ ಮೆರೆವ ನೀವ ಹಿಂಗ, ಬೆತ್ತಲೆ ನಿಂತಿದ್ದ ನಾಗ ತೇಜ ಹತ್ತಿ ಮೆರೆವ ನೀವ ಹಿಂಗ. ಸಂತತ ಭಕುತರ ಸಲಹೋ ಹೆಳವನ ಕಟ್ಟಿ, ಸಂತತ ಭಕುತರ ಸಲಹೋ ಹೆಳವನ ಕಟ್ಟಿ, ಇಂಥ ರಂಗಯ್ಯಗ ಏನೆಂದು ಮನ ಕೊಟ್ಟೆ, ಇಂಥವ ಹ್ಯಾಂಗ ಮನಸೋತೆ ಬಲು ಪಂಥವನಾಡಿದ ಜಗನ್ಮಾತೆ. ಇನ್ನು ನೈವೇದ್ಯಕ್ಕೆ payasa ಮಾಡೋಣಂತ ಮೊದ್ಲೇಕ 1 ಲೀಟರ್ ಹಾಲು ನಾ ಕಾಸ್ಲಿಕ್ಕೆ ಇಟ್ಕೊಂಡೆ. ಅದಾದ್ಮೇಲೆ ಗೋಧಿ ಹಿಟ್ಟನ್ನು ಸ್ವಲ್ಪ ಸ್ವಲ್ಪ ನೀರು ಹಾಕೋತು ಚಪಾತಿ ಹಿಟ್ಟಿನ ಹದಕ್ಕೆ ಕಲಸಿ ಮುಚ್ಚಿಟ್ಕೊಂಡೆ ಎಣ್ಣೆ ಹಚ್ಕೊಂಡು. ಕಲಸ್ಕೊಳ್ತನ ಹಾಲು ಮ್ಯಾಲೆ ಬಂತು. ಸೊ ಗ್ಯಾಸ್ ಆಫ್ ಮಾಡಿ ಎತ್ತಿಟ್ಕೊಂಡು ಇನ್ನೊಂದು ಕಡಾಯಿ ಒಳಗೆ ಎಣ್ಣೆ ಹಾಕೊಂಡೆ. ಈಗ ನಾವು ಪುರಿ ಕರಿಬೇಕು. ಸೊ ಹಿಟ್ಟೇನು ಒಂದು 5 ನಿಮಿಷ ನೆನೀತಲ್ಲ, ಅದನ್ನು ಸಣ್ಣ ಉಳ್ಳಿ ಮಾಡಿಕೊಂಡು ಪುರಿ ಲಟ್ಟಿಸ್ಕೊತಾ ಹೋಗ್ರಿ. ಪುರಿನ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಟನ ಕರ್ಕೋರಿ. ಆ್ಯಂಡ್ ಸ್ವಲ್ಪ ಕೆಂಪಾಗೋ ತನಕ ಕರ್ಕೋರಿ, ಹಂಗಂತೇಳಿ ಭಾಳ ಹೊತ್ತಿಸ್ಲಿಕ್ಕೆ ಹೋಗಬ್ಯಾಡ್ರಿ. ಮೀಡಿಯಮ್ ಕೆಂಪಿತ್ತಂದ್ರೆ payasa ಅಗದಿ ರುಚಿ ಬರ್ತದ ಅಂತ ಹೇಳಿ ಅಷ್ಟೇ. ಆ್ಯಂಡ್ ಪುರಿ ಉಬ್ಬಬೇಕು ಅಂತನ ಏನಿಲ್ಲ, ಹೆಂಗೆ ಬರ್ತದೆ ಹಂಗೆ ಲಟ್ಟಿಸ್ಕೋರಿ. ಪುರಿ ಉಬ್ಬಿದ್ರು ನಡೀತದ, ಉಬ್ಲಿಲ್ಲ ಅಂದ್ರೂ ನಡೀತದ. ಆ್ಯಂಡ್ ಈ payasana ನಮ್ಮಲ್ಲಿ ಎಲ್ಲ ಮಠಗಳದ್ರಾಗ ಆರಾಧನೆ ಆಯ್ತು, ಏನಾರ ಉತ್ಸವ ಇತ್ತಂದ್ರೆ, ಏನಾರ ಪ್ರವಚನ ಇತ್ತಂದ್ರೆ, ಮಹಾಪ್ರಸಾದ ಇದ್ದಾಗ ಆಲ್ಮೋಸ್ಟ್ ಇದ್ದೇ ಇರ್ತದೆ ಈ payasa. ಇದಕ್ಕೆ ಅಪ್ಪಿ payasa ಅಂತ ಹೇಳಿ ಕರಿತೇವೆ ನಾವು. ಭಾರಿ ರುಚಿ ಇರ್ತದೆ, ಮಾಡೋದು ಭಾಳ ಸರಳ ಅದ, ಖರೆ ರುಚಿ ಮಾತ್ರ ಅಲ್ಟಿಮೇಟ್ ಇರ್ತದೆ. ಸೊ ನೀವು ಒಮ್ಮೆ ಟ್ರೈ ಮಾಡಿರಿ. ಪುರಿ ಅಂತೂ ಅಗದಿ ಕುರು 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 ಆಗಿರ್ತಾವ. ಕೇಳಿದ್ರಲ್ಲ ಸೌಂಡು. ನಾ ನೆಕ್ಸ್ಟ್ ಏನು ಹಾಲು ಕಾಸಿ ಇಟ್ಕೊಂಡಿರ್ತೇವಲ್ಲ ಅದನ್ನು ಸಿಮ್ ಒಳಗೆ ಇಟ್ಕೋರಿ. ಇಟ್ಕೊಂಡು ನಾ ಇಲ್ಲಿ 1 ಲೀಟರ್ ಹಾಲಿಗೆ ಅಂದಾಜು 3ರಿಂದ 3.5 ಪ್ಲೇಟ್ ಸಕ್ಕರೆ ಹಾಕೇನಿ. ಒಂದು ಪ್ಲೇಟ್ ಒಳಗೆ 3 ಚಮಚ ಸಕ್ಕರೆ ತೊಗೊಂಡಿದ್ದೆ ನಾನು. ನೆಕ್ಸ್ಟು ಒಂದು ಸ್ವಲ್ಪ ಯಾಲಕ್ಕಿ ಪುಡಿ ಉದುರಿಸಿ ಸ್ವಲ್ಪ ಗಸಗಸೆ ಹಾಕಿ, ಅದಾದ್ಮೇಲೆ ಏನು ಪುರಿ ಮುರಿದು ಇಟ್ಕೊಂಡಿರ್ತೇವಲ್ಲ ಅದನ್ನು ಆ್ಯಡ್ ಮಾಡಿ 4ರಿಂದ 5 ಕುದಿ ಅಷ್ಟು ಕುದಿಸೋದು. ಸಿಮ್ ಒಳಗನ ಇರಲಿ. ಆ್ಯಂಡ್ ನೆಕ್ಸ್ಟು ನಾ ಇಲ್ಲಿ ದ್ರಾಕ್ಷಿ ಗೋಡಂಬಿ ತುಪ್ಪದಾಗ ಹುರಿದು ಇಟ್ಕೊಂಡಿದ್ದೆ, ಅದನ್ನು ಆ್ಯಡ್ ಮಾಡ್ಕೊಂಡೇನಿ. 4ರಿಂದ 5 ಕುದಿ ಸಿಮ್ ಒಳಗೆ ಹಿಂಗೆ ಬಂದ ಕೂಡಲೇ ಗ್ಯಾಸ್ ಆಫ್ ಮಾಡಿಬಿಡ್ರಿ. ಇಷ್ಟ ಆತಂದ್ರೆ ನಿಮ್ಮದು ಅಪ್ಪಿ payasa ರೆಡಿ ಆಗಿಬಿಡ್ತದೆ. ಆ್ಯಂಡ್ ಇದು ಲಕ್ಷ್ಮೀನಾರಾಯಣರಿಗೆ ವಿಶೇಷ payasa, ಭಾಳ ಪ್ರಿಯವಾದಂಥ payasa. ನೀವು ಒಮ್ಮೆ ಟ್ರೈ ಮಾಡಿರಿ ಈ ರೆಸಿಪಿನ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿರಿ, ಹೆಂಗಿತ್ತಂತ ಹೇಳಿ ಕಾಮೆಂಟ್ ಮಾಡಿ ಹೇಳ್ರಿ.
ಹಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬ್ಯಾಡ್ರಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಹೇಳ್ರಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಕ್ಕೆ. ಇದಾಗಿತ್ತು ನಂದು ಲಲಿತಾ ಪಂಚಮಿ ಆಚರಣೆ. ಸೊ
ಮತ್ತು ಮುಂದಿನ ವ್ಲಾಗ್ ಒಳಗೆ ಇನ್ನೊಂದು ರೆಸಿಪಿ ಜೊತೆ ಸಿಗ್ತೇನೆ. Thank you for watching.